ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನನಗೆ ತುಂಬ ಕೋಲ್ಡ್ ಆಗ್ಬಿಟ್ಟು ಮಾತಾಡೋಕ್ಕೆ ಆಗ್ತಾಯಿಲ್ಲ, ತಲೆಲ್ಲ ಭಾರ ಆಗ್ಬಿಡುತ್ತೆ, ಕೋಲ್ಡು, ಜ್ವರ. ಅದಕ್ಕೆ ಏನು ನಾನು 2-3 ದಿನದಿಂದ ಲಾಗೇ ಮಾಡಿಲ್ಲ. ಏನಾದರೂ ಒಂದು ಸಿಂಪಲ್ ಮಾಡೋ ಅಂತ. ಯಾಕೋ ನನಗೆ ಬಾಯಲ್ಲಿ ಒಂಥರ ಆಗ್ಬಿಡುತ್ತೆ. ನನಗೆ ಏನಾದ್ರು ತಿನ್ನಬೇಕು ತಿನ್ನಬೇಕು ಅಂತ. ತಿನ್ನಬೇಕಂದ್ರೆ ಸ್ಪೈಸಿ ತಿಂದರೆ ಅನ್ಬೇಕು, ಇದೆಲ್ಲ ನಾನು ಇಲ್ಲಿರೋದೆಲ್ಲ ಹೋಗ್ಬಿಡುತ್ತೆ ನನಗೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಇವತ್ತೊಂದು ಸಿಂಪಲ್ಲಾಗಿ ನೋಡಿ, ಇದು ತುಂಬ ಜನಕ್ಕೆ ಅಷ್ಟು ಗೊತ್ತಿಲ್ಲ, ಮಾಡ್ತಾರೆ ಅದು ಅಪರೂಪ. ಅದು ಒಂದು ಮಾಡೋ ಅಂಗಡೀಲಿ ಯಾಕೆ ತರೋದು, ಮನೇಲೇ ಈ ಥರ ಒಂದು ಒಂದು ತರಕಾರಿ ಇರುವಾಗ ನಾನು ತರಕಾರಿಲಿ ಒಂದು ಒಂದು ಕುರ್ಕುರೆ ಮಾಡ್ತೀನಿ, ಬೆಂಡಿ ಕುರ್ಕುರೆ. ಏನದು ಬೆಂಡಿ ಕುರ್ಕುರೆ ಅಂತಾರೆ, ಬೆಂಡೆಕಾಯಿ ಪಕೋಡ ಅಂತಾರೆ, ಏನೋ ಒಂದು ಹೆಸರು. ಒಟ್ಟು ಚೆನ್ನಾಗಿರುತ್ತೆ, ತುಂಬಾ ಸಿಂಪಲ್ಲು, ಕ್ರಿಸ್ಪಿಯಾಗಿರುತ್ತೆ, ಅದೊಂಥರ ಟೇಸ್ಟ್ ಇರುತ್ತೆ ತಿನ್ನೋಕ್ಕದು. ಇದು ಬೇಳೆ ಸಾರು ರೈಸ್ಗೆ, ಇದು ರಸಮ್ ರೈಸ್ಗೆ ನಾವು ನೆಂಚ್ಕೊಂಡು ತಿಂದರೆ ತುಂಬ ಅಂಗಡಿಯ ಥರ ಬಂದು ಕುರ್ಕುರೆ ನಮ್ಮ ಮನೆಯಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಇಷ್ಟ ಅದು. ಅದು ಬಾಲಿವುಡ್ ಹೀರೋಯಿನ್ಗಳಂತೂ ತುಂಬ ಜನ ನಾನು ನೋಡಿ ತುಂಬ ಜನ ಅವ್ರು ಕೇಳ್ತಾರೆ, ಒಂದು ಚಾನಲ್ ಇದೆ ಏನು ಫುಡ್ ಇಷ್ಟ ಅಂದರೆ ಅವ್ರು ಹೇಳ್ತಾರೆ ಬೆಂಡಿ ಪಕೋಡ, ಬೆಂಡಿ ಕುರ್ಕುರೆ ಅಂತಾರಲ್ಲ, ಅವಾಗ ನನಗೆ ತಿನ್ಬೇಕನ್ನಿಸ್ತು. ಅದಕ್ಕೆ ನನಗೆ ತುಂಬ ಆಸೆ ಆಗಿತ್ತು, ಅದಕ್ಕೆ ಮಾಡೋ ರೆಸಿಪಿ ನಾನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ನೋಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ, thank you so much. ಎಲ್ಲರೂ ಶಿವರಾತ್ರಿ ಹಬ್ಬ ಮಾಡಿ ತುಂಬ ಆಚರಿಸ್ಕೊಂಡು ಖುಷಿಯಾಗಿದೆ ಅಂತ, ಅದು ಖುಷಿಯಾಗಿರೋದಂದಿರಲಿ. ಟಯರ್ಡ್ ಆಗಿಬಿಟ್ಟಿದ್ರೆ ಕೆಲಸಗಳು ಮಾಡಿ ತುಂಬ ಜನ ಇದು ಮಾಡ್ತಾರೆ ಶಿವರಾತ್ರಿ ಹಬ್ಬ, ತುಂಬ ಟಯರ್ಡ್ ಆಗಿರ್ತಾರೆ ಅಂತ ಗೊತ್ತು. ನಾನು ಹಂಗೆ ಆಗ್ಬಿಟ್ಟಿದ್ದೀನಿ ಇವಾಗ, ಏನು ಮಾಡೋದು. ಅದಕ್ಕೆ ಸಿಂಪಲ್ ಒಂದು ಬೆಂಡಿ ಕುರ್ಕುರೆ ಅಥವಾ ಬೆಂಡಿ ಪಕೋಡ ಮಾಡ್ತೀನಿ. ಅರ್ಧ ಕೆ ಜಿಯಷ್ಟು ಬೆಂಡಿ ತೊಗೊಂಡಿದ್ದೀನಿ, ಬೆಂಡೆಕಾಯಿ. ಇದು ತುಂಬ ಚೆನ್ನಾಗಿ ತೊಳೆದು ಉಪ್ಪಾಕಿ ತೊಳೆದುಬಿಟ್ಟು ನಾನು ಡ್ರೈ ಮಾಡ್ಕೊಂಡು ಇಟ್ಕೊಂಡು ಒರೆಸ್ಕೊಂಡು, ಯಾಕಂದ್ರೆ ನೀರಿದೆ ಒಂದು ಸ್ವಲ್ಪ ಲೋಳಿ ಲೋಳಿ ಬರುತ್ತೆ, ಅದಕ್ಕೋಸ್ಕರ ನೋಡಿ. ಇವಾಗ ಇದು ಏನು ಗೊತ್ತು, ತುಂಬ ಸಿಂಪಲ್ಲು. ಈ ಥರ ಕಟ್ ಮಾಡೋದು ನಮ್ಗೆ ಯಾವ ಥರ ಸ್ವಲ್ಪ ದಪ್ಪ ಇರೋ ಚೆನ್ನಾಗಿರೋ ಇದು ಈ ಥರ ತೆಳ್ಳಗಿದೆ ಚೆನ್ನಾಗಿರುತ್ತೆ. ಈ ಥರ 4 ಭಾಗ ಮಾಡ್ಕೊಂಡ್ರೆ ನಿಮಗೆ ಇದು ಸೀಡ್ಸ್ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂದರೆ ನಾವು ಈ ಥರ ತೆಗೆದ್ರೆ ಬರುತ್ತೆ ನೋಡಿ. ಈ ಥರ ಬರುತ್ತೆ. ಇನ್ನು ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಹಾಕೋಬೇಕು, ಯಾಕೆ ಕ್ರಿಸ್ಪಿ ಬೇಕಲ್ಲ ನಮ್ಗೆ, ಅದಕ್ಕೋಸ್ಕರ ನೋಡಿ ಆರಾಮಾಗಿ ನಾವು ಕಟ್ ಮಾಡ್ಬೋದು ಈ ಥರ. ನೋಡಿದ್ರಲ್ಲ, ಎಲ್ಲವನ್ನು ಇದೇ ಥರ ಕಟ್ ಮಾಡಿಕೊಂಡು ಇಟ್ಕೊಳ್ಳೋಣ. ನಾನು ತೋರಿಸ್ತೀನಿ ಆಮೇಲೆ ಇದೆಲ್ಲ ಕಟ್ ಮಾಡಿದ್ರೆ ಏನೇನು ಮಸಾಲೆ ಬೇಕು ಅಂತ ನೋಡಿ. ಅದಕ್ಕೆ ಏನು ಮಾಡೋಕು, ತುಂಬ ಸಣ್ಣ ತೊಗೋಬೇಕು ನೀವು, ಜಾಸ್ತಿ ಬಲ್ತ್ರೆ ತೊಗೊಂಡ್ರೆ ಚೆನ್ನಾಗಿರಲ್ಲ. ಅದೇನೋ ಪಿಂಜಿ ಏನಂತಾರಲ್ವ ಆ ಥರ. ಎಲ್ಲವನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಎಲ್ಲ ಬೆಂಡಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಉದ್ದುದಕ್ಕೆ ಒಂದು ಬೌಲ್ಗೆ ಹಾಕ್ತೀನಿ ನಾನು. ಇಷ್ಟಿರೋ ಸಾಕು, ಜಾಸ್ತಿ ತೆಳ್ಳಗಿರೋದು ಬೇಡ. ನಾನು ಇವಾಗ ಇದಕ್ಕೆ ನಾನು ಏನು ಹಾಕ್ತೀನಿ ಅಂದರೆ ಒಂದು 2 ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತೀನಿ.
ನೋಡಿ, ಇಷ್ಟು ದೊಡ್ಡ ಸ್ಪೂನಲ್ಲಿ ಇರಲಿ ಹಾಕಿ, ಚಿಕ್ಕ ಸ್ಪೂನ್ ಆದರೆ ನೀವು ಏನು ಮಾಡಬೇಕನ್ನು ಒಂದು 3 ಸ್ಪೂನ್ ಹಾಕು. 1 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ತೀನಿ. ನೋಡಿ, ಕಾರ್ನ್ಫ್ಲೋರ್ 2 ಸ್ಪೂನಷ್ಟು, 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು. ಇದೆಲ್ಲ ಏನಕ್ಕೆ ಹಾಕ್ತೀನಿ ಅಂದರೆ ಕ್ರಿಸ್ಪಿ ಬರೋಕ್ಕೆ. ನೋಡಿ, 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು. ನಾನಿವಾಗ ಸ್ವಲ್ಪ 1 ಸ್ಪೂನಷ್ಟು ಸ್ವಲ್ಪ ಖಾರ ಇಲ್ಲಿ ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಇನ್ನೊಂಚೂರು ಹಾಕ್ತೀನಿ. ಸ್ವಲ್ಪ ಅರಿಶಿನ ಪೌಡರ್, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇಷ್ಟೇ ಸಾಕು. ಇದಕ್ಕೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ನೋಡಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಉಪ್ಪು ಇದು ಸ್ಟ್ರಾಂಗ್ ಇರ್ತವೆ ನಮ್ಮದು, ಅದಕ್ಕೋಸ್ಕರ. ನೋಡಿ, ಇವಾಗ ಎಲ್ಲವನ್ನು ಇದಕ್ಕೆ ನಾನು ಸ್ವಲ್ಪ ಮಿಕ್ಸ್ ಮಾಡ್ತೀನಿ ನೀಟಾಗಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಿಂಪಲ್ ಇದು. ಇದು ಮಧ್ಯಾಹ್ನ ಟೀ ಟೈಮ್ಗೆ ಸ್ನ್ಯಾಕ್ಸ್ಗಾಗುತ್ತೆ. ಮಕ್ಳಿಗೆ ಈ ಥರ ಮಾಡಿ ಇಟ್ಕೊಂಡ್ರೆ ಅವಾಗವಾಗ ಮಕ್ಳಿಗೆ ಕೊಡ್ಬೋದು. ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಹಾಕೋದು ಬೇಡ. ನಾವು ಆನಿಯನ್ ಪಕೋಡ ಮಾಡ್ತೀವಲ್ಲ ಆ ಥರ. ಇದು ಇಷ್ಟೇ ನೀರಲ್ಲಿ ಸ್ವಲ್ಪ ಸಾಕಾಗುತ್ತೆ ಅನಿಸುತ್ತೆ, ನೋಡೋಣ. ನೋಡಿ, ಇಷ್ಟೇ ಸಾಕು ಅನಿಸುತ್ತೆ, ಇಷ್ಟಾದರೆ ಸಾಕು. ಇದೆಲ್ಲ ರೆಡಿಯಾಗಿದೆ. ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಾಯ್ದಿದ್ದೆ. ಇದು ನಾನು ಇವಾಗ ಒಂದೊಂದೇ ಹಾಕ್ತೀನಿ. ನೋಡಿ ನೋಡಿ, ಈ ಥರ ಒಂದೊಂದೇ ಬಿಡೋಣ. ನೋಡಿ, ಇದು ರೆಡಿ ಆಯ್ತಿದು. ನೋಡೆಲ್ಲ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ನೋಡಿ, ಇವಾಗ ರೆಡಿ ಆಯ್ತಿದು. ಎಲ್ಲ ಒಂದು ಇದೇ ಥರ ಮಾಡ್ಕೊಳ್ಳೋಣ. ರೆಡಿ ಆಯಿತು ಬೆಂಡಿ ಪಕೋಡ, ಬೆಂಡಿ ಕುರ್ಕುರೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಜವಾಗ್ಲೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಂದು ನೀವು ಲಾಸ್ಟ್ ಗಂಟೆ ನೋಡಿದ್ರೆ ಗೊತ್ತಾಗುತ್ತೆ ಏನು ಹಾಕಿ ಏನಿಲ್ಲ ಅಂತ. ಒಂದು ಎಲ್ಲೂ ಒಂದು ಇದಾಗಿಲ್ಲ, ಅಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ, ಟೇಸ್ಟಿಗಿದೆ. ಮಕ್ಕಳಿಗೆ ಮಾಡಿಕೊಡಿ ನೋಡಿ. ನನಗೆ ಜ್ವರ ಕೋಲ್ಡ್ ಏನಾದಾಗ ಈ ಥರ ಅಂತಂದರೆ ನಾವು ಈ ಬಜ್ಜಿ ಬೋಂಡ ಅವೆಲ್ಲ ನಾನು ಮಾಡೋಕ್ಕೋಗಲ್ಲ. ಈ ಥರ ಏನಾದರೂ ಹೆಲ್ದಿ ಇದ್ದರೆ ನಾನು ಮಾಡ್ಕೊಂಡು ತಿಂತೀನಿ. ನನ್ನ ಮಗಳಿಗೆ ಇಷ್ಟ. ನನ್ನ ಮಗಳಿಗೆ ಬೆಂಡಿ ಸಾಂಬಾರು, ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಇದು ಕೊಟ್ಟರೆ ಅವಳು ತಿಂತಾಳೆ ನಿಜವಾಗ್ಲೂ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳೋಕ್ಕೆ ಅಷ್ಟು ಚೆನ್ನಾಗಿದೆ. ತುಂಬಾ ಸಿಂಪಲ್, 10 ನಿಮಿಷದಲ್ಲಿ ಇದು ರೆಡಿ ಆಗ್ಬಿಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ಬೆಂಡೆಕಾಯಿ ಎಲ್ಲರ ಮನೆಗೆ ಇದ್ದೇ ಇರುತ್ತೆ, ಎಲ್ಲರ ಮನೆಗೂ ಕಡಲೆ ಹಸಿಟ್ಟು, ಅಕ್ಕಿ ಹಸಿಟ್ಟು ಇದ್ದೇ ಇರುತ್ತೆ. ಸಿಂಪಲ್ ಮಸಾಲ. ಅದೇ ಏನಂದರೆ ನಾವು ಬಿಡಬೇಕಾದ್ರೆ ಸ್ವಲ್ಪ ಎಣ್ಣೆಲಿ ಬಿಡಬೇಕಾದ್ರೆ ಬಿಡಿ ಬಿಡಿಯಾಗಿ ಬಿಡಬೇಕು, ಅದು ತುಂಬ ಇಂಪಾರ್ಟೆಂಟು. ಮತ್ತು ನೀರು ಜಾಸ್ತಿ ಹಾಕ್ಬಾರ್ದು, ಅದು ಇದ್ದಿದ್ದು ಇನ್ನೂ ಇಂಪಾರ್ಟೆಂಟ್. ನೀರು ಜಾಸ್ತಿ ಹಾಕಿದ್ರೆ ಪಿಚ್ ಪಿಚ ಅನಿಸ್ಬಿಡುತ್ತೆ, ಚೆನ್ನಾಗಿರಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗೆ ತುಂಬ ಖುಷಿ. ನನಗೆ ಈ ಥರ ಎಲ್ಲ ಒಂದು ರೆಸಿಪಿ ಈ ಥರ ಎಲ್ಲ ಬಂತು ಅಂದರೆ ತುಂಬ ಖುಷಿಯಾಗುತ್ತೆ ನನಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳು ಕೊಟ್ಬಿಟ್ರೆ ಬೆಂಡೆಕಾಯಿ ಒಂದೊಂದು ಮಕ್ಕಳು ತಿನ್ನಲ್ಲ ಅಂತ ಕೊಟ್ಬಿಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಇನ್ನೊಂದು ಬೆಂಡೆಕಾಯಿ ಮಕ್ಳಿಗೆ ಕೊಡಬೇಕು, ಕಣ್ಣಿಗೆ, ತಲೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು ಬೆಂಡೆಕಾಯಿ. ಡಾಕ್ಟರ್ ಹೇಳ್ತಾರೆ ತುಂಬ ಬೆಂಡೆಕಾಯಿ ಕೊಡಿ ಅಂತ. ಕಾಲು ನೋವಿಗೆ, ಮಂಡಿ ನೋವಿಗೆಲ್ಲ ಬೆಂಡೆ ತುಂಬ ಇಷ್ಟ. ಅದೊಂಥರ ಇದು. ನನಗೆ ಕೋಲ್ಡ್ ಆಗ್ಬಿಟ್ಟು ಏನೂ ಮಾತಾಡೋಕ್ಕಾಗ್ತಿಲ್ಲ, ಅದಕ್ಕೆ ಹೋಗ್ಬೇಡಿ. ನೋಡಿ, ಇದು ಬೆಂಡಿ ಪಕೋಡ ಅಥವಾ ಬೆಂಡಿ ಕುರ್ಕುರೆ ಚೆನ್ನಾಗಿದೆ, ಮಾಡಿ ತಿಂದ್ಬಿಟ್ಟು ನನಗೆ ಕಮೆಂಟ್ಸ್ ಹಾಕಿ. Okay, bye.